ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನು ಸೋಮರಾಜ್ ಹುಲಿಬಳ್ಳಿ. ವಿಚಿತ್ರ ಜನಗಳು ವಿಚಿತ್ರ ಸಂಗತಿಗಳನ್ನು ತೋರಿಸಕ್ಕಂಥ HULIBALLI STUDIOSಗೆ ಸ್ವಾಗತ. ಎಸ್, ನಾನು ಇವತ್ತು ನಿಮಗೆ ಕಣಪಗಾರು ಗ್ರಾಮದ ಒಂದು ವಿಶೇಷವಾದಂಥ ಒಂದು ಕಲ್ಲು ರಾಶಿ ಭೂತರಾಯ ಎಂಬ ಒಂದು ಸನ್ನಿಧಿ ಇದೆ ಅಂತೆ. ಜನರೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಏನು ವಿಶೇಷತೆ ಇದೆ ಅನ್ನೋದನ್ನು ನಾವು ಅಲ್ಲೇ ಹೋಗಿ ನೋಡೋಣ. ಅದು ಯಾವ ಥರ ಜನಗಳು ಅದ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅಂತ ಹೇಳಿ ನಾನು ಅಲ್ಲಿ ಹೋಗ್ತೇನೆ, ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ಬನ್ನಿ ಹೋಗೋಣ. ನೋಡಿ, ಇದು ಕೊಂಜವಳ್ಳಿ. ಕೊಂಜವಳ್ಳಿಯಿಂದ ದಬ್ಬೆ, ಕಡಕೋಡು, ಚಪ್ಪರಮನೆ, ಗುಡುಬುಲ್ಲು ಅಂತ ದಾರಿ ಇದೆ. ಈ ಗುಡುಬುಲ್ಲು ಎಂಬ ಊರಿಗೆ ನಾವೀಗ ಹೋಗಬೇಕು. ನೋಡಿ ಸ್ನೇಹಿತರೆ, ನಾನೀಗ ಗುಡುಬುಲು ಎಂಬ ಊರಿನಲ್ಲಿ ಕಣಪಗಾರು ಗ್ರಾಮದ ಕಲ್ಲು ರಾಶಿ ಭೂತರಾಯ ಸನ್ನಿಧಿಯಲ್ಲಿದ್ದೇನೆ. ಇದೆ ನೋಡಿ ಕಲ್ಲು ರಾಶಿ ಭೂತರಾಯ. ಇದರ ಇತಿಹಾಸದ ಬಗ್ಗೆ ನಾನು ನಿಮಗೆ ಮುಂದೆ ಹೇಳ್ತೇನೆ, ಇದು ಹೇಗೆ ಇಲ್ಲಿ ಕಲ್ಲು ರಾಶಿ ಬಿತ್ತು ಅಂತ ಹೇಳಿ. ಈಗ ನೀವು ಈ ಸ್ಥಳವನ್ನು ನೋಡಿ, ಸುತ್ತಲೂ ಕಾಡಿನಿಂದ ಕೂಡಿದೆ. ಇಲ್ಲಿಗೆ ಜನಗಳು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಅಂದ್ರೆ ಏನೋ ಒಂದು ಶಕ್ತಿ ಇದೆ ಅಂತ ಹೇಳಿ. ನಮಸ್ಕಾರ. ನೋಡೋಣ, ಇಲ್ಲಿ ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನಂತಾರೆ
ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ.
ನೋಡೋಣ.
ನಾಗರಾಜ್ ಅಂತ. ಯಾವ ಊರು, ಎಲ್ಲಿ ವರ್ಕ್ ಮಾಡ್ತಿದ್ದೀರಿ, ಏನು ಕೆಲಸ?
ನಾವು ಕಾಪು ಅಲ್ಲಿ.
ಕಾಪು ಹಾಂ, ಯಾವ ಬಂದ್ರಿ?
ಹೌದು ಹೌದು. ಇವತ್ತು ನೈಟ್ 4 ಗಂಟೆ ಹೊರಟು ಬಂದಿದ್ದೀವಿ ನಮ್ಮ ಭೂತಪ್ಪನ ವರ್ಷ ಪೂಜೆ ಅಂತ.
ಹ್ಞೂ. ಇದು ಯಾವ ಊರು ಇದು?
ಇದು ಗುಡುಬಲು ಅಂತ ಹೇಳಿ, ಕಣಪಗಾರ್ ಗ್ರಾಮ, ಕಲ್ರಾಶಿ ಭೂತರಾಯ.
ಹ್ಞೂ. ಕಲ್ರಾಶಿ ಭೂತರಾಯ. ಹ್ಞೂ. ಏನು ವಿಶೇಷ ಇದೆ ಇಲ್ಲಿ?
ಇವತ್ತು ಭೂತರಾಯಗೆ ಗಣಹೋಮ ಮತ್ತೆ ಸಾರ್ವಜನಿಕ
ಹ್ಞೂ. ಅನ್ನ ಸಂತರ್ಪಣೆ ಇದೆ.
ಅನ್ನ ಸಂತರ್ಪಣೆ.
ಹಾಂ. ಇದು ಭಾರಿ ಅನಾದಿ ಕಾಲದ್ದ?
ಅನಾದಿ, ನಮ್ಮ ಅಜ್ಜ ತಾತನ ಕಾಲದಿಂದ ನಡ್ಕೊಂಡು ಬಂದಿರೋದು.
ಹಾಂ ಹಾಂ ಹಾಂ. ಇದು ಭಾರಿ ಶಕ್ತಿ ಇದೆ ಅಂತ ಹೇಳ್ತೀರಿ ನೀವು.
ತುಂಬಾ ತುಂಬಾ ನಂಬಿ ಎಲ್ಲಿ ಹೋದ್ರು ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು.
ಹೌದಾ? ಹಾಂ. ಹ್ಞೂ ಹ್ಞೂ.
ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಕಲ್ಲು ರಾಶಿ ಭೂತರಾಯ ಅಂತ. ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ, ಒಂದು ಇತಿಹಾಸ ಇದೆ. ನಮ್ಮ ಇಲ್ಲಿ ಜನಗಳ ಅಜ್ಜ ಮುತ್ತಜ್ಜ ತಾತಂದಿರು ಹೇಳಿದಕ್ಕಂಥ ಒಂದು ಇತಿಹಾಸ ಇದೆ ಅಂತ ಹೇಳಿದೆ. ಅದೇನು ಹಾಗಾದರೆ ಈ ಭೂತಾರಾಧನೆಯನ್ನು ಬಹುಶಃ ಹಿಂದಿನ ಕಾಲದಲ್ಲಿ ಅಜ್ಜ ಅವರು ನಡೆಸಿಕೊಂಡು ಬಂದಂಥ ಈ ಆಚರಣೆ ಇಂದಿಗೂ ಜೀವಂತವಾಗಿ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕೆಲವರು ನಾಸ್ತಿಕರು ಇರ್ತಾರೆ, ಆಸ್ತಿಕರು ಇರ್ತಾರೆ, ಇನ್ನು ಕೆಲವರು ಪ್ರಕೃತಿಯೇ ದೇವರು ಅನ್ನೋರು ಸಹ ಇದ್ದಾರೆ. ಅದ್ರ ಮಧ್ಯೆ ಈ ಭೂತಾರಾಧನೆಯನ್ನು ಸಹ ಇಲ್ಲಿ ಜನಗಳು ನಂಬಿಕೊಂಡು ಮಾಡ್ತಾ ಇದ್ದಾರೆ. ಅವರ ನಂಬಿಕೆಗೆ ನಮ್ಮದು ಒಂದು ಸಲಾಮ್ ಇದ್ದೇ ಇರುತ್ತೆ. ಎಸ್, ಹಾಗಾದರೆ ಇಲ್ಲಿ ಯಾವುದೇ ಮೂರ್ತಿ ಇಲ್ಲ, ಬರೀ ಕಲ್ಲಿನ ರಾಶಿ. ಇಲ್ಲಿನ ಕಲ್ಲಿನ ರಾಶಿಗೆ ಇಲ್ಲಿನ ಜನರು ಪೂಜೆ ಮಾಡ್ತಾ ಇದ್ದಾರೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದೇ ಕಲ್ಲಿನ ರಾಶಿ. ಈ ಕಲ್ಲಿನ ರಾಶಿಗೆ ಮಾಡ್ತಾ ಇದ್ದಾರೆ ಅಂದರೆ ಇದ್ರ ಬಗ್ಗೆ ಒಂದು ಸಣ್ಣ ಒಂದು ಇತಿಹಾಸವನ್ನು ನಾನು ನಿಮಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲಿನ ಜನರು ಹೇಳೋ ಪ್ರಕಾರ ಹಿಂದಿನ ಕಾಲದಲ್ಲಿ ದನ ಅಥವಾ ಕುರಿ ಮೇಯಿಸುವ ಜನರಿಗೆ ಈ ದೈವ ಪ್ರತ್ಯಕ್ಷ ಆಗಿ ನನ್ನನ್ನು ಆರಾಧಿಸು, ನಿನಗೆ ನಿನ್ನ ಸಂಸಾರಕ್ಕೆ ನಾನು ಕೇಳಿದ್ದನ್ನು ಕೊಡುತ್ತೇನೆ ಅಂದಾಗ ಆತ ಹೇಳ್ತಾನೆ, ನನಗೆ ನಿನ್ನ ಪೂಜೆ ಮಾಡಲು ನನ್ನ ಬಳಿ ಏನೂ ಇಲ್ಲ, ಊಟಕ್ಕೂ ಸಹ ಗತಿ ಇಲ್ಲ, ತುಂಬ ಬಡತನದಲ್ಲಿದ್ದೇವೆ ಎಂದಾಗ ನನಗೆ ಬೇರೇನೂ ಬೇಡ, ನೀನು ಬರೀ ನನಗೆ ಕಲ್ಲನ್ನೇ ಕೊಟ್ಟು ಕೈ ಮುಗಿ ಸಾಕು ಅಂತ ಹೇಳುತ್ತಂತೆ. ಅದರ ಪ್ರಕಾರ ಆತ ಆ ಕಲ್ಲನ್ನು ಇಟ್ಟು ಅಲ್ಲಿ ಪೂಜೆ ಮಾಡಿ ಇವತ್ತು ಇದು ಈ ಒಂದು ಪ್ರಚಾರಕ್ಕೆ ಬಂದು ನಿಂತಿದೆ. ನಂತರ ಭಕ್ತರು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋದರು.
ಅಣ್ಣ, ಏನ್ ಮಾಡ್ತಾ ಇದ್ದೀರಿ?
ಅವರಿಗೆ ಬೇಡಿದ ವರಗಳನ್ನು ಕೊಟ್ಟಿರಬಹುದು. ಆ ಒಂದು ನಂಬಿಕೆ ಕೆಲವರಲ್ಲಿ ಇದೆ. ಇಲ್ಲಿ ದೀಪಾವಳಿ ದಿನ ಮತ್ತು ಈ ಜನವರಿ ಸಂಕ್ರಾಂತಿ ದಿನ ಈ ಹಳ್ಳಿಯ ಜನಗಳೆಲ್ಲ ಕೂಡಿಕೊಂಡು ಇಲ್ಲಿ ಪೂಜೆ ಪುನಸ್ಕಾರ ಮಾಡಿ ಅವರ ಭಕ್ತಿಯನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ಇದು ತುಂಬ ಒಂದು ವಿಶೇಷವಾದಂಥ ಒಂದು ಸಂಗತಿ. ಇಂತಹ ಒಂದು ವಿಶೇಷವಾದಂಥ ಸಂಗತಿಯನ್ನು ನಮ್ಮ HULIBALLI STUDIOSನಲ್ಲಿ ನಾನು ಹೋಗಿ ನಿಮಗೆ ತೋರಿಸಿದ್ದೇನೆ.
ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ ಸ್ವಾಹಾ.
ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಸದಾ ಶಿವೋಂ ಸ್ವಾಹಾ.
ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ ಸ್ವಾಹಾ.
ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ.
ಇನ್ನು ಈ ಪೂಜೆಗೆ ಅನೇಕ ಜನ ಈಗಲೂ ಸಹ ಬರ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೀವಿ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಇಲ್ಲಿ ಎಲ್ಲ ಸುತ್ತಮುತ್ತಲಿನ ಹಳ್ಳಿಯ ಜನ ಇದ್ರ ಮೇಲೆ ಒಂದು ನಂಬಿಕೆ ಇಟ್ಟು ಇಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ ಇಲ್ಲೊಂದು ಏನೋ ವಿಶೇಷತೆ ಇದೆ. ಹಾಗೆ ವಿಶೇಷವಾದ ಜನ, ವಿಶೇಷವಾದ ಸಂಗತಿಗಳನ್ನು ನಿಮ್ಮ ಕಣ್ಣು ಮುಂದೆ ಆಗಾಗ ನಾನು ನಿಮಗೆ ತಂದು ತೋರಿಸ್ತಾ ಇದ್ದೇನೆ. ನಿಮ್ಮ ಬೆಂಬಲ ಸದಾ ಇರಲಿ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ವಿಶೇಷವಾದ ಊರನ್ನು ತೋರಿಸಿದ್ದೇನೆ ನಿಮಗೆ. ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ಕಲ್ರಾಶಿ ಭೂತರಾಯ ಎಂಬ ಸನ್ನಿಧಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲದೆ ಇದ್ದರೆ ಡಿಸ್ಲೈಕ್ ಮಾಡಿ. ಯಾವಾಗಲೂ ನೋಡ್ತಾ ಇರಿ HULIBALLI STUDIOS. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.